Hi hello welcome back to my channel. ಇವತ್ತು ಈ ವಿಡಿಯೋನಲ್ಲಿ ನಾಲ್ಕು ಮೈಸೂರು ಸಿಲ್ಕ್ ಸೀರೆಗಳನ್ನ ತೋರಿಸ್ತಾ ಇದ್ದೀನಿ. ಇದು ಆಲ್ರೆಡಿ ಒಂದು ಸಿಂಗಲ್ ವೀಡಿಯೋಸ್ ಹಾಕಿದ್ದೀನಿ, ಬಟ್ ಎಲ್ಲ ಒಟ್ಟಿಗೆ ನೋಡೋಕ್ಕೆ ಒಂಥರ ಡಿಫ್ರೆಂಟಾಗಿರುತ್ತೆ. So Mysuru silk saree collection video ಅಂತಲೇ ತೊಗೊಳ್ತೀನಿ ಇದನ್ನು. ಸೊ ಅದರಲ್ಲಿ ಇದು ಮೊದಲನೇ video. Double colour saree, navy blue ಸ್ಯಾರಿಗೆ maroon colour border, C ribbon borders ಇದೆ, ಚೈನ್ ಬಾರ್ಡರ್ ಇದೆ ಅದರಲ್ಲಿ. ಈ ಸೀರೆ ತುಂಬ ಡಿಫ್ರೆಂಟ್ ಆಗಿದೆ, ನನ್ನ ಹತ್ರ ಇರೋದ್ರಲ್ಲೇ ತುಂಬ ಲೈಕ್ ಆಗುತ್ತೆ ಈ ಸೀರೆ, because ಇದು ಟ್ರೆಡಿಷ್ನಲ್ ಕಲರ್ ಕಾಂಬಿನೇಷನ್. ನೇವಿ ಬ್ಲೂಗೆ ಮರೂನ್ ಕಲರು ಅನ್ನೋದು ಕಾಂಜೀವರಮಲ್ಲೂ ತುಂಬ ಚೆನ್ನಾಗಿ ಸೀರೆಗಳು ಸಿಗುತ್ತೆ. ಅದಕ್ಕೆ ನನಗೆ ಇದು ತುಂಬಾ ಇಷ್ಟವಾದ ಕಾಂಬಿನೇಷನ್ ಆಗಿರೋದ್ರಿಂದ ಈ ಥರದ್ದು ನನ್ನ ಹತ್ರ ನೇವಿ ಬ್ಲೂ ಸೀರೆ ಇದ್ದರೂ ಸಹ ನಾನು ತೊಗೊಂಡೆ ಇದನ್ನು. ಇದು ಒಂದು ಸೀರೆ ಇದರಲ್ಲಿ ನಾನು ತೋರಿಸಿರೋದು. ಇದಕ್ಕೆ ಕರೆಕ್ಟಾಗಿ ಹಂಡ್ರೆಡ್ ಪರ್ಸೆಂಟ್ ಮ್ಯಾಚ್ ಆಗುವಂಥ ಬ್ಲೌಸ್ ಏನೂ ಇಲ್ಲ ನನ್ನ ಹತ್ರ. ಆದರೂ ಒಂದು ಬ್ಲೌಸ್ ಇದೆ, ಅದು ಹಾಗೆ ಇಟ್ಟಾಗ ಚೆನ್ನಾಗೇ ಕಾಣುತ್ತೆ. ಬಟ್ ಸ್ವಲ್ಪ ಈ ವಿಡಿಯೋನಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸಿದೆ ಅಂತಲೇ ಹೇಳ್ಬೋದು. ನೋಡಿ, ಅದು ತೋರಿಸ್ತೀನಿ. ಅದು ವರ್ಕ್ ಮಾಡಿಸ್ಕೊಂಡಿದ್ದೀನಿ ನಾನು, ಮಷಿನ್ ಮಷಿನ್ ವರ್ಕಲ್ಲ, ಹ್ಯಾಂಡ್ ಎಂಬ್ರಾಯ್ಡ್ರಿನೇ ಮಾಡಿಸ್ಕೊಂಡಿದ್ದೀನಿ. ಸಿಂಪಲಾಗಿ ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡಿಸಿದ್ದೀನಿ. ನೋಡಿ, ಅದರದ್ದು ಕೋಡ್ ಇದು K S I C A zero four three code ಬರುತ್ತೆ ಅದರದ್ದು. ಆಮೇಲೆ ಈ ಸೀರೆಗೆ ಏನಪ್ಪ ಅಂದರೆ ಸೆರಗು ತುಂಬ ಚಿಕ್ಕದಾಗಿ ಕೊಟ್ಟಿರ್ತಾರೆ. ಸೀರೆ ಪೂರ್ತಿ ಬ್ಲೂ ಮತ್ತು ಮರೂನೇ ಜಾ ಇದೇ ಜಾಸ್ತಿ ಇದೆ, ಬಟ್ ಸೆರಗು ಭಾಳ ಶಾರ್ಟ್ ಲೆಂತ್ ಸೆರಗು ಕೊಟ್ಟಿರ್ತಾರೆ. ಇದು ಬ್ಲೌಸು ವರ್ಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಜನ್ರಿಕ್ಕಾಗಿರಲಿ ಅಂತ ಮಾಡಿಸಿದ್ದೀನಿ ನಾನು. ಇದರ ರೇಟ್ಗಳು ಹೇಳಿ ಪ್ರಯೋಜನ ಇಲ್ಲ, ಯಾಕಂದರೆ ಗೋಲ್ಡ್ ಪ್ರೈಸ್ ಜಂಪ್ ಆಗ್ತಿದ್ದಂಗೆ ಈ ಸ್ಯಾರಿ ಪ್ರೈಸ್ಗಳು ಜಂಪ್ ಆಗ್ತಾ ಹೋಗುತ್ತೆ. ಸೊ ಡಿಸ್ಕೌಂಟ್ ಸೇಲಲ್ಲಿ ಹೋಗಿ ತೊಗೊಂಡವ್ರಿಗೆ ತುಂಬ ಇದು ಸಿಕ್ಕಿ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಸಿಕ್ಕಿದೆಯಂತೆ. ಮೈಸೂರಲ್ಲಿ ಡಿಸ್ಕೌಂಟ್ ಸೇಲ್ ಇತ್ತು, ಯಾರ್ಯಾರು ಹೋಗಿದ್ರೋ ಅವ್ರಿಗೆಲ್ಲ ನಿಜವಾಗ್ಲೂ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. Because ಆ ಕ್ರೌಡಲ್ಲಿ, ಆ ರಶಲ್ಲಿ, ಓ ಮೈ ಗಾಡ್, ತು ಜನರ ಮಧ್ಯೆ ತೂರಿ ಸೀರೆಗಳು ತೊಗೊಂಡು ಅದನ್ನ ನೋಡಿ ಅದನ್ನು ಬಿಲ್ ಮಾಡಿಸ್ಕೊಂಡು ಆಚೆ ಬರೋದು ಇದೆಯಲ್ಲ, ಒಂದು ಸಾಹಸ ಅಂತಲೇ ಹೇಳಬೇಕು. ಬೆಂಗಳೂರಲ್ಲೂ ಟು ತ್ರೀ ಮಂತ್ಸ್ ಆದಮೇಲೆ ಇದೆಯಂತೆ ಡಿಸ್ಕೌಂಟ್ ಸೇಲು. ವಿಷಯ ಮೊದಲೇ ಗೊತ್ತಾದರೆ ನಾ ಹೋಗೋಕ್ಕಾಗಲ್ಲ, because ಬೆಂಗಳೂರಿಗೆ ಬರಬೇಕು, ಅಲ್ಲಿ ಆ ಕೆನರಾ ಯೂನಿಯನ್ ಹಾಲಿಗೆ ಹೋಗಬೇಕು. ಈ ಮುಂಚೆ ಯಾವತ್ತೂ ಹೋಗಿಲ್ಲ, ನನಗೆ ಗೊತ್ತಿಲ್ಲ ಅಡ್ರೆಸ್ ಎಲ್ಲ. ಆಮೇಲೆ ಜೊತೆಗೆ ನಾನು ಹೋದ್ರೂ ಒಬ್ಬಳೇ ಹೋಗಬೇಕಾಗುತ್ತೆ, ನನ್ನ ಜೊತೆ ಆ ಥರ ಯಾರೂ ಇರಲ್ಲ. Because week days ಹಾಕಿಬಿಟ್ರೆ ಯಾರೂ ಅವೈಲಬಲ್ ಎಲ್ಲ ವರ್ಕಿಂಗ್ ಇವರೇ, ನನ್ನ ಕಸಿನ್ಸು ನನ್ನ ಫ್ರೆಂಡ್ಸು ಎಲ್ಲ ವರ್ಕ್ ಮಾಡ್ತಾ ಇರೋರೆ. ಸೊ ಹಾಗಾಗಿ ಒಬ್ಬಳೇ ಹೋಗೋಕ್ಕಾಗುತ್ತೆ, ಹೋಗಬೇಕಾಗುತ್ತೆ. ನನಗೆ ಹೋಗೋ ಅಷ್ಟು ಇದಿಲ್ಲ, ಗೊತ್ತಿಲ್ಲ ನನಗಲ್ಲೆಲ್ಲ. ಕ್ಯಾನ್ರಾ ಯೂನಿಯನ್ಗೆ ಹೋಗಿ ಅಲ್ಲಿ ನುಗ್ಗಿ ಅಲ್ಲಿ ಸೀರೆಗಳು ಎತ್ಕೊಂಡು ಅದೆಲ್ಲ ಸ್ವಲ್ಪ ಕಷ್ಟನೇ ಮಾಡೋದು. ಸೊ ಸೊ ನೋಡಿ, ಇದು ಒಂದು ಸೀರೆ, ಇದು ಬ್ರೌನ್. ಆ್ಯಕ್ಚುಲಿ ಇದು ಏನು ಬ್ರೌನ್ಗೆ ಗ್ರೀನ್ ತುಂಬ ಚೆನ್ನಾಗಿದೆ ಈ ಸೀರೆ ಮಾತ್ರ. ಉಟ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ ಈ ಸೀರೆ.
ಇದು ಎರಡನೇ ಸೀರೆ ಅಂತ ಅಂದ್ಕೊಂಡಿದ್ದೀನಿ ನಾನು ಇದರಲ್ಲಿ ತೋರಿಸ್ತಾ ಇರೋದು. ಸೊ ಹಾಗೆ ಯಾರೆಲ್ಲ ಸೇಲಿಗೆ ಹೋಗಿ ಒಳ್ಳೆ ಪರ್ಸೆಂಟೇಜ್ ಡಿಸ್ಕೌಂಟೇ ಸಿಗುತ್ತೆ ಅಲ್ಲಿ, ತರ್ಟಿ ಪರ್ಸೆಂಟು ತರ್ಟಿ ಫೈವ್ ಪರ್ಸೆಂಟು ಅಂತ ಕಾಣುತ್ತೆ. ಯೂಶ್ವಲಿ ನಿಮಗೆ ಯಾವುದು ಅಂಗಡಿಗಳಲ್ಲಿ ತೊಗೊಂಡ್ರೆ ಟೆನ್ ಪರ್ಸೆಂಟು ಅಥವಾ ಮೊನ್ನೆ ಇದು ಯಾವುದದು ವುಮೆನ್ಸ್ ಡೇ ಪ್ರಯುಕ್ತ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟು ತುಂಬ ದಿನ ಓಡ್ತಾಯಿತ್ತು ಅದು. ಸೊ ಹಾಗಾಗಿ ಅಂಥ ಡಿಸ್ಕೌಂಟ್ಸ್ದಾಗ ತೊಗೊಳ್ಳೋದು ವರ್ತು. ಬಟ್ ಕ್ರೌಡಲ್ಲಿ ಹೋಗಿ ತೊಗೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಕ್ರೌಡ್ ಇಲ್ದಿರ ಹೋಗಿ ತೊಗೋಬೇಕು ಅಂದರೆ ಸೀರೆಗಳೇ ಸಿಗೋದಿಲ್ಲ. ಇಲ್ಲ ಕ್ರೌಡಲ್ಲಿ ನುಗ್ಗಿ ತೊಗೊಳ್ಳೋ ಇದಾದರೂ ಇರಬೇಕು, ಅಥವಾ ಅಲ್ಲಿ ಸಿಕ್ಕಿದ ಸೀರೆ ತೊಗೊಳ್ಳೋ ಆದರೂ ಕಾಂಪ್ರಮೈಸ್ ಆಗಬೇಕು ಅನ್ನೋ ಥರ ಆಗಿದೆ ಈಗ ಮೈಸೂರು ಸಿಲ್ಕು. ಅವ್ರ ಸ್ಟಾ ಅಂಗಡಿಯವರೇ ಹೇಳ್ತಾರೆ ಡಿಮ್ಯಾಂಡ್ ಇರೋ ಅಷ್ಟು ಸಪ್ಲೈ ಬರ್ತಾ ಇಲ್ಲ ಅಂತ. ಸೊ ಇದ್ರದ್ದು ಒಂದು ಕೋಡ್ ಬಂದು K S I C A O four five ಆ ಥರ ಅದೇ ಸೀರೀಸ್ದ ಸೀರೆ ಇದು. ಅದು ಪೀಕೋ ಎಲ್ಲ ಮಾಡಿಸ್ಕೊಂಡಿದ್ದೀನಿ ಇದನ್ನು. ಯಾವುದಾದ್ರೂ ಒಂದು ಒಳ್ಳೆ ದೊಡ್ಡ ಫಂಕ್ಷನ್ಗೆ ಉಟ್ಕೊಳ್ಳೋಕೆ ಚೆನ್ನಾಗಿದೆ ಇದು ಸೀರೆ, because combination is heavy. So ಅದಕ್ಕೆ ಸಿಂಪಲ್ಲಾಗಿ ಈ ಬ್ಲೌಸ್ನ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಎಕ್ಸಾಕ್ಟ್ ಬ್ಲೌ ಎಕ್ಸಾಕ್ಟ್ ಕಲರ್ ಅಲ್ಲದೆ ಇದ್ದರೂ ಸ್ವಲ್ಪ ಹಾಗೂ ಹೀಗೂ ಇರುತ್ತೆ. ಈ ಬ್ರಾಕೆಟ್ ಬ್ಲೌಸ್ಗಳೇನೆಂದರೆ ಒಂಥರ ಡಿಸೈನರ್ಸ್ ಇದ್ದಂಗೆ. ಆಮೇಲೆ ಇನ್ನೊಂದೇನೆಂದರೆ ಕೆಲವರಿಗೆ ರೆಡಿಮೇಡ್ ಬ್ಲೌಸ್ಗಳು ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ, ಅಂಥವ್ರಿಗೆ ತುಂಬ ಚೆನ್ನಾಗಿ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೊಳ್ಳೋಕ್ಕಾಗತ್ತೆ. ನನಗೆ ಆ ರೆಡಿಮೇಡ್ ಬ್ಲೌಸ್ಗಳು ಸೆಟ್ ಆಗೋಲ್ಲ, ನಾನು ಸ್ಟಿಚ್ಚೇ ಮಾಡಿಸ್ಕೋಬೇಕು. ಹಾಗಾಗಿ ನಾನು ರೆಡಿಮೇಡ್ ಬ್ಲೌಸ್ ತೊಗೊಳ್ಳೋದಿಲ್ಲ. ಬಟ್ ಯಾರಾದರೂ ರೆಡಿಮೇಡ್ ಬ್ಲೌಸ್ ಹಾಕ್ಕೊಳ್ಳೋರು ತುಂಬ ಚೆನ್ನಾಗಿರುತ್ತೆ ಅಂತ ಅಂದರೆ ಅವ್ರಿಗೆ ಸೆಟ್ ಆಗುವಂಥವ್ರಿಗೆ ಮಾತ್ರ ತುಂಬ ಚೆನ್ನಾಗಿದಾಗತ್ತೆ. ಇದು ಒಂದು ಬ್ಲೌಸ್ ಹೊಲಿಸಿದ್ದೀನಿ, ಪಫ್ ಸ್ಲೀವ್ಸು ವರ್ಕ್ ಇದೆ ಇದರಲ್ಲಿ. ಇದು ಏನಪ್ಪ ಅಂತಂದರೆ ಯಾವುದೋ ಒಂದು ಡಬಲ್ ಚೆಕ್ಸ್ ಸೀರೆಗೆ ಮ್ಯಾಚಿಂಗ್ ಅಂತ ಹೊಲಿಸಿದ್ದೀನಿ ಇದನ್ನು. ಡಬಲ್ ಚೆಕ್ಸ್ ಸೀರೆ ಇರೋದು ಲೈಟ್ ಕಲರು, ಅದಕ್ಕೆ ಇದು ಮ್ಯಾಚ್ ಆಗಲ್ಲ ಅಂತ ಇದರಲ್ಲಿ ನೋಡಿ ಅನ್ನಿಸ್ತಾ ಇದೆ. ಬಟ್ ಇದು ಡಿಫ್ರೆಂಟ್ ಕಾಂಬಿನೇಷನ್ ಆಗುತ್ತೆ ಅಂತ ನನಗನ್ನಿಸ್ತು. ಸೊ ಹಾಗಾಗಿ ಇದನ್ನು ಹೊಲಿಸ್ಕೊಂಡೆ. ಇದನ್ನು ತೋರಿಸಿರ್ಲಿಲ್ಲ ನಾನು, ಅದಕ್ಕೋಸ್ಕರ ಈ ವಿಡಿಯೋಲಿ ತೋರಿಸ್ತಾ ಇದ್ದೀನಿ. ಈ ಸೀರೆ ಕೂಡ ತುಂಬ ಚೆನ್ನಾಗಿದೆ. ಡಬಲ್ ಚೆಕ್ಸು, ಕ್ರೇಪಲ್ಲಿ ಡಬಲ್ ಚೆಕ್ಸ್, ಜಾರ್ಜೆಟಲ್ಲಿ ಜ ಡಬಲ್ ಚೆಕ್ಸು ನೋಡಿದ್ದೀನಿ ನಾನು, ನನ್ನ ಕಸಿನ್ ಹತ್ರ ಇದೆ ಜಾರ್ಜೆಟಲ್ಲಿ ಡಬಲ್ ಚೆಕ್ಸು. ಬಟ್ ಕ್ರೇಪಲ್ಲಿ ಡಬಲ್ ಚೆಕ್ಸ್ ಇರಲಿಲ್ಲ. ಇದು ಒಂದು ಸೀರೆ ಆಯಿತು. ಹಾಗಾಗಿ ಯಾರಿಗೆಲ್ಲ ತುಂಬ ಆಸಕ್ತಿ ಇದೆ, ತುಂಬ ಇಷ್ಟ ಇದೆ K S I C Mysuru silk ಸೀರೆ, ಅವ್ರ ಹತ್ರ ಮಿನಿಮಮ್ ಏನಿಲ್ಲ ಅಂದರೂ ಹದಿನೈದು ಇಪ್ಪತ್ತು ಸೀರೆ ಕಲೆಕ್ಷನ್ ಇದ್ದೇ ಇರುತ್ತೆ. ಆ್ಯಂಡ್ ನಾನು ಯೂಟ್ಯೂಬಲ್ಲಿ ಕೂಡ ಬೇಕಾದಷ್ಟು ವೀಡಿಯೋಗಳು ನೋಡಿದ್ದೀನಿ ಆ ಥರ. ಹಾಗಾಗಿ ನಾನು ನನ್ನ ಹತ್ರ ಇರೋ ಸೀರೆ ತೋರಿಸ್ಬೇಕು ಅಂತಲೇ ಚಾನಲ್ ಓಪನ್ ಮಾಡಿದ್ದು. ಇದು ಒಂದು ಸೀರೆ ನೋಡಿ, ಇದು ತುಂಬಾ ಚೆನ್ನಾಗಿದೆ. ಇದು ಯಾವುದಾದ್ರೂ ಹಲ್ದಿ ಫಂಕ್ಷನ್ಗೆ ಉಟ್ಕೊಂಡ್ರೆ ಮಾತ್ರ ಎ ಒನ್ ಆಗಿಬಿಡುತ್ತೆ ಸೀರೆ. ಪಿಂಕ್ಗೆ I mean ಯೆಲ್ಲೋಗೆ ಪಿಂಕ್ ಕಲರ್ ಸೀರೆ. ಆವತ್ತಿದೇ ಯೆಲ್ಲೋಗೆ ಬ್ಲೂ ಕಲರ್ ಬಾರ್ಡರು ಇತ್ತು ಈ ಸೀರೆ ನೋಡೋಕೆ ಹೋಗಿದ್ದಾಗ ನಾವು. ಬಟ್ ಅವ್ರು ಬ್ಲೂ ಕಲರು ಅವ್ರು ಯಾರೋ ತೊಗೊಂಬಿಟ್ಟಿದ್ರು. ಪಿಂಕ್ ಕಲರು ತುಂಬಾ ಚೆನ್ನಾಗಿದೆ ಅನ್ನಿಸ್ತು. ಇದು ಮನೆಗೆ ಬಂದಮೇಲೆ ಭಾಳ ಇಷ್ಟ ಆಯಿತು ನನಗೆ. ಈ ಬಾರ್ಡರ್ ಎಲ್ಲನೂ ನೋಡಿ ಎಷ್ಟು ಅಗಲ ಇದೆ, ಇಷ್ಟು ಅಗಲ ಬಾರ್ಡರ್ ಇರೋ ಸೀರೆನೇ ಸಿಗಲ್ಲ ಇವಾಗ.
ಸೊ ಯಾವಾಗಲೂ ನನ್ನ ಮದುವೆ ಟೈಮಲ್ಲಿ ಇಷ್ಟಾಗಲ ಬಾರ್ಡರ್ ಇರೋ ಸೀರೆ ತೊಗೊಂಡಿದ್ದಿದ್ದು ನಾನು. ಇದು ಮಾತ್ರ ಸೂಪರಾಗಿದೆ ಸೀರೆ, ಯಾವಾಗ ಉಟ್ಕೊಳ್ತೀವೋ ಅನಿಸುತ್ತೆ ನೋಡಿದ್ರೆ ಹಾಗಿದೆ. ಇಲ್ಲಿ ಏನಪ್ಪ ಅಂತಂದರೆ ನನ್ನ ಹತ್ರ ಒಂದು ಸೀರೆ ಇದ್ದರೆ ನನ್ನ ಕಸಿನ್ಸು ಎಲ್ಲರೂ ಉಟ್ಕೊತೀವಿ ನಾವು. ಎಲ್ಲರ ಹತ್ರ ಇದಕ್ಕೆ ಹೆಂಗೂ ವಿತ್ ಬ್ಲೌಸಲ್ಲ ಏನಲ್ಲ, ಎಲ್ಲರ ಹತ್ರನೂ ಯಾವುದೋ ಒಂದು ಮ್ಯಾಚಿಂಗ್ ಇರುತ್ತೆ. ಸೊ ಹಾಗಾಗಿ ಎಲ್ಲರೂ ಉಟ್ಕೊತೀವಿ. ಯಾವುದೇ ಫಂಕ್ಷನ್ಗೆ ಹೋಗಲಿ, ಅದಿದೆಯಾ ನಿನ್ನ ಹತ್ರ, ಇದಿದೆಯಾ ನಿನ್ನ ಹತ್ರ ಅಂತ ಡಿಸ್ಕಸ್ ಮಾಡ್ತೀವಿ, ಉಟ್ಕೋತೀವಿ, ಜಲ್ಸ ಮಾಡ್ತೀವಿ. ಸೊ ಅದು ಮೈಸೂರು ಸೀರೆ, ಸಿಲ್ಕ್ ಸೀರೆ ಇದ್ದರೆ ಅದು ಇನ್ನೊಂದು ಅಡ್ವಾಂಟೇಜು. ಆಮೇಲೆ ಎನಿ ಲೈಕ್ ಎನಿ ವೆದರ್, ಸಮ್ಮರ್ಗೆ ಹಾಕೋತೀರಾ, ವಿಂಟರ್ಗೆ ಹಾಕೋತೀರಾ, ಯಾವ ವೆದರ್ ಆದರೂ ಪರವಾಗಿಲ್ಲ. ಸ ಎಸ್ಪೆಷ್ಲಿ ಸೀರೆ ಹೆವಿ ಇದ್ಬಿಟ್ರೆ ಪಾಯಿಂಟ್ ಬರೋದೇ ಸಮ್ಮರಲ್ಲಿ. ಸೊ ಹಾಗಾಗಿ ನಾವು ಸಮ್ಮರಲ್ಲಿ ಉಟ್ಕೊಳ್ಳೋವಾಗ ನೋಡ್ತೀವಿ, ಲೈಟಾಗಿ ಯಾವುದಿರುತ್ತೆ, ತಿನ್ನಾಗಿ ಯಾವುದಿರುತ್ತೆ, ಆಮೇಲೆ ಸೆಕೆ ತಡೆಯೋದು ಯಾವುದಿರುತ್ತೆ, ಎಲ್ಲನೂ ನೋಡಿಕೊಂಡು ನಾವು ಉಟ್ಕೊಳ್ತೀವಿ ಅಲ್ಲ. ಸೊ ಇದು ಹಾಗಾಗಿ ಸಮ್ಮರಿಗೆ ಭಾಳ ಒಳ್ಳೆ ಹೇಳಿ ಮಾಡಿಸಿದಂಥ ಸೀರೆ ಅಂತ ಹೇಳ್ತೀನಿ ನಾನು. ಆಮೇಲೆ ಫ್ರೆಂಡ್ಸ್, ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡೋದು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸದಾಗಿ ನೋಡ್ತಾ ಇದ್ದರೆ ಅಂತ ಹೇಳ್ತಾ. ಆಮೇಲೆ ಇದಕ್ಕೂ ಸಹ ಯಾವುದೋ ಒಂದು ಈ ಮುಂಚೆ ನಾನು ಕ್ರೇಪ್ ಸೀರೆ ಒಂದು ತೊಗೊಂಡಿದ್ದೆ, ಅದ್ರದ್ದು ಬ್ಲೌ ವಿತ್ ಬ್ಲೌಸ್ ಇತ್ತು. Crepe silk, normal Mysore silk crepe silk ಅಂತಾರಲ್ಲ ಅದು, ಅದರಲ್ಲಿ ಬ್ಲೌಸು ಹೊಲ್ಸ್ಕೊಂಡಿದ್ದೀನಿ ನಾನು. ಅದೇ ಬ್ಲೌಸೇ ಇದಕ್ಕೂ ಮ್ಯಾಚ್ ಆಗುತ್ತೆ ಅಂತ ಇಟ್ಕೊಂಡಿದ್ದೀನಿ. ಅದೊಂದು ಅದು ಒಂದು ಬ್ಲೌಸ್ ಎಷ್ಟು ಸೀರೆಗೆ ಮ್ಯಾಚ್ ಆಗ್ತಾಯಿದೆಯೋ. ಸೊ ಹಾಗಾಗಿ ಮೈಸೂರು ಸಿಲ್ಕಲ್ಲಿ ಇದೊಂದು ಅಡ್ವಾಂಟೇಜು. ಬಟ್ ಇದನ್ನು ಪ್ರೊಟೆಕ್ಟ್ ಮಾಡೋದು, ಅದನ್ನು ಹೇಗೆ ವಾಶ್ ಮಾಡಬೇಕು ಅನ್ನೋದು ವಾಶ್ ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಟ್ಟಿರ್ತಾರೆ. ಆದರೂ ಸೀರೆ ಹಳೇದಾಗ್ತಾ ಆಗ್ತಾ ಇಂಟ್ರೆಸ್ಟ್ ಹೋದಾಗ ಮಾಮೂಲಿಯಾಗೆ ವಾಶ್ ಮಾಡಿ ಐರನ್ ಕೊಟ್ಬಿಡ್ತೀವಿ, ಹಾಗಲ್ಲ. ಬಟ್ ಮೈಲ್ಡ್ ಸೋಪಲ್ಲಿ ಮೈಲ್ಡ್ ವಾಶ್ ಮಾಡಿದ್ರೆ ಸಾಕು. ಇದೆಲ್ಲ ವಾಟರ್ ಪ್ರೂಫ್ ಆಗಿರುತ್ತೆ ಸೀರೆ. ಅದು ಹೇಗೆ ವಾಟರ್ ಪ್ರೂಫ್ ಆಗಿರುತ್ತೆ ಅನ್ನೋದು ಮುಂದಿನ ವೀಡಿಯೋಸಲ್ಲಿ ತೋರಿಸ್ತೀನಿ. ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಾನು ಲಾಸ್ಟ್ ವೀಡಿಯೋನಲ್ಲೂ ಹೇಳಿದ್ದೆ, ನಾನು ಆನ್ಲೈನಲ್ಲಿ ಆರ್ಡರ್ ಮಾಡಿ ಸೀರೆ ತರಿಸ್ಕೊಂಡಿದ್ದೆ ಒಂದು. ಅದನ್ನು ನಾನು ಈ ಸತಿ ಅದರದ್ದೇ ಒಂದು ವೀಡಿಯೋ ಮಾಡ್ತೀನಿ, ಹೇಗೆ ಆನ್ಲೈನಲ್ಲಿ ಆರ್ಡರ್ ಮಾಡಿದೆ, ಅದು ವರ್ತಾ, ಆರ್ಡರ್ ಮಾಡಿದ್ರೆ ನಮ್ಗೆ ಯಾವ ವೆರೈಟಿ ಬೇಕಾದ್ರೂ ತರಿಸ್ಕೋಬೋದಾ ಏನು ಎತ್ತ ಅಂತ ನಾನು ನಿಮ್ಗೆ ಇನ್ನೊಂದು ನೆಕ್ಸ್ಟ್ ವೀಡಿಯೋನಲ್ಲಿ ಹೇಳ್ತೀನಿ. ಸೊ ಇವತ್ತು ಇಷ್ಟು ಸೀರೆಗಳು ತೋರಿಸಿದ್ದೀನಿ, ನಾಲ್ಕು ಸೀರೆ. ಆಲ್ರೆಡಿ ಇದನ್ನೆಲ್ಲ ಸಿಂಗಲ್ ವೀಡಿಯೋಸೆಲ್ಲ ಹಾಕಿದ್ದೀನಿ. ಯಾರಾದರೂ ಇನ್ ಕೇಸ್ ನೋಡಿಲ್ಲ ಅಂತಂದರೆ ನೋಡಿ. ಹೇಳಿದ್ನಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸದಾಗಿ ನೋಡ್ತಾ ಇರೋರು ಅಂತ ಹೇಳ್ತಾ ಈ ವಿಡಿಯೋ ಮೋಸ್ಟ್ಲಿ ಇಲ್ಲಿಗೆ ಮುಗಿಸ್ತೀನಿ ನಾನು. ತುಂಬ ದೊಡ್ಡ ವಿಡಿಯೋ ಅಂತೂ ಮಾಡಲ್ಲ, ಆದಷ್ಟು ಪೂರ್ತಿ ವಿಡಿಯೋ ನೋಡ್ತೀರಾ ಅಂತ ಆಸೆ ಪಡ್ತೀನಿ.
ಸೊ ಅಷ್ಟು ಇವತ್ತಿನ ವಿಡಿಯೋ ಬಂದು. ಈ ನಾಲ್ಕು ಸೀರೆನಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗಿದೆ, ಒಂದು ಸೀರೆ ಆದರೂ ಇಷ್ಟ ಆಗಿದೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ದಯವಿಟ್ಟು. ನೀವೆಷ್ಟು ಲೈಕ್ಸ್ ಕೊಟ್ಟರೆ ನನಗಷ್ಟು ವಿಡಿಯೋ ಮೂವ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. I am not a professional YouTuber. ನಿಮಗೆ ತುಂಬ ಹೈ ಇದಿರೋದ್ರಿಂದ ನೋಡಿ, ಈ ಬ್ಲೌಸು ಇದಕ್ಕೆ ಮ್ಯಾಚ್ ಆಗುತ್ತೆ. ಇದಕ್ಕೂ ವರ್ಕ್ ಮಾಡಿಸ್ಕೊಂಡಿದ್ದೀನಿ, ಇದು ಮಷಿನ್ ವರ್ಕ್ ಮಾಡಿಸಿದ್ದೀನಿ ಈ ಬ್ಲೌಸಿಗೆ. ಸೊ ಲಕ್ಕಿಲಿ ಇದ್ರ ಬಾರ್ಡ್ರು ಅದ್ರ ಬಾರ್ಡ್ರು ಸಮ್ವಾಟ್ ಮ್ಯಾಚ್ ಆಗ್ತಾಯಿದೆ. ಸೊ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Tata, bye, see you.